ಸಾಯಿ ಒಂದು ಪಾಳೆಯ ತಿರುವು ನೇಗಿಲುಗಳು ಶ್ರೀ ಸಾಯಿ ಆಗ್ರೋ ಎಕ್ವಿಪ್ಮೆಂಟ್ಸ್ ಪ್ರೈವೇಟ್ ಲಿಮಿಟೆಡ್ ಈ ಸಂಸ್ಥೆಯು ಕೃಷಿ ಉಪಕರಣಗಳ ತಯಾರಿಕೆ ಮಾಡುವ ಭಾರತದ ದೊಡ್ಡ ಸಂಸ್ಥೆಗಳಲ್ಲಿ ಒಂದಾಗಿದೆ ಎಲ್ಲ ತರಹದ ಮಣ್ಣು ಬೆಳೆ ಮತ್ತು ವಿವಿಧ ಟ್ರ್ಯಾಕ್ಟರ್ ಹಾಗೂ ಎಚ್ಪಿಗೆ ಹೊಂದುವಂತಹ ಕೃಷಿ ಉಪಕರಣಗಳನ್ನು ತಯಾರು ಮಾಡುವ ಭಾರತದ ದೊಡ್ಡ ಸಂಸ್ಥೆಗಳಲ್ಲಿ ಒಂದಾಗಿದೆ ವಿಶ್ವ ದರ್ಜೆಯ ಉತ್ಪಾದನಾ ಸೌಲಭ್ಯಗಳನ್ನು ಹೊಂದಿರುವ ಘಟಕವು ಭಾರತದ ಹುಬ್ಬಳ್ಳಿಯಲ್ಲಿದೆ ವಿವಿಧ ಮಾದರಿಯ ನೇಗಿಲುಗಳನ್ನು ತಯಾರಿಸುತ್ತಿದ್ದು ಸಾಯಿ ಒಂದು ಪಾಳೆಯ ತಿರುವು ನೇಗಿಲನ್ನ ಮಾರುಕಟ್ಟೆಗೆ ಒದಗಿಸುತ್ತಿದೆ ಸಾಯಿ ಒಂದು ಪಾಳೆಯ ತಿರುವು ನೇಗಿಲುಗಳನ್ನು ಅತ್ಯುತ್ತಮ ಗುಣಮಟ್ಟದ ಕಚ್ಚಾ ಸಾಮಗ್ರಿಗಳೊಂದಿಗೆ ಬಿಡಿ ಭಾಗಗಳನ್ನು ಅಲಾಯ್ ಸ್ಟೀಲ್ಗಳೊಂದಿಗೆ ತಯಾರಿಸಿ ಹೆಚ್ಚು ಬಾಳಿಕೆ ಬರುವ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ ಎಲ್ಲ ಬಿಡಿ ಭಾಗಗಳನ್ನು ಹಾಗೂ ಕೃಷಿ ಉಪಕರಣಗಳನ್ನು ಒಂದೇ ಸೂರಿನಡಿಯಲ್ಲಿ ತಯಾರಿಸಲು ಅತ್ಯುತ್ತಮವಾಗಿರುವಂತಹ ಕ್ಯಾಂ ಸೌಲಭ್ಯಗಳು ಸಿಎನ್ಸಿ ಯಂತ್ರಗಳು ಮತ್ತು ನುರಿತ ಕಾರ್ಮಿಕರ ತಂಡವನ್ನು ಬಳಸಿಕೊಂಡು ಅಭಿವೃದ್ಧಿಪಡಿಸಲಾಗಿದೆ ಆದ್ದರಿಂದ ಅತ್ಯುತ್ತಮ ಗುಣಮಟ್ಟ ವಿಶ್ವಾಸಾರ್ಹತೆ ಬಾಳಿಕೆ ಮತ್ತು ವೇಗವಾಗಿ ವಿತರಣಾ ಸಮಯವನ್ನು ಖಾತರಿಪಡಿಸುತ್ತದೆ ಎಲ್ಲ ತರಹದ ಮಾದರಿಗಳಲ್ಲಿ ಅಂದರೆ ಯುವರಾಜ ಹದಿನೆಂಟು ಯುವರಾಜ ಇಪ್ಪತ್ನಾಲ್ಕು ರಾಯಲ್ ಇಪ್ಪತ್ತೈದು ಎಕಾನಮಿ ಚೇತಕ್ ಮತ್ತು ಹೆವಿ ಡ್ಯೂಟಿ ಚೇತಕ್ ಮಾದರಿಗಳಲ್ಲಿ ಸಾಯಿ ಒಂದು ಪಾಳೆಯ ನೇಗಿಲು ಒಟ್ಟು ಆರು ಮಾದರಿಗಳಲ್ಲಿ ಲಭ್ಯವಿದೆ ಮತ್ತು ವಿವಿಧ ಮಾದರಿ ಟ್ರ್ಯಾಕ್ಟರ್ಗಳಲ್ಲಿ ಹದಿನೆಂಟು ಎಚ್ಪಿದಿಂದ ಐವತ್ತೈದು ವರೆಗೆ ಹೊಂದುವಂತಹ ಮಾದರಿಗಳಲ್ಲಿಯೂ ಕೂಡ ಲಭ್ಯವಿದೆ ಸದೃಢವಾದ ಮುಖ್ಯ ಫ್ರೇಮ್ ಸದೃಢವಾದ ಮೇನ್ಶಾಫ್ಟ್ ಹಾಗೂ ರಿಬ್ಸ್ ಸಹಿತ ಟೈನ್ಗಳುಳ್ಳ ನೇಗಿಲುಗಳು ತಯಾರಿಸುತ್ತಿದ್ದು ಎಲ್ಲ ತರಹದ ಮಣ್ಣುಗಳಿಗೆ ಹೊಂದುವುದರಿಂದ ರೈತರ ಮೊದಲ ಆಯ್ಕೆ ಸಾಯಿ ಒಂದು ಪಾಳೆಯ ತಿರುವು ನೇಗಿಲುಗಳಾಗಿದೆ ಸಾಯಿ ಒಂದು ಪಾಳೆಯ ತಿರುವು ನೇಗಿಲನ್ನು ರೈತರಿಗೆ ಅನುಕೂಲಕ್ಕೆ ತಕ್ಕಂತೆ ಹೆಚ್ಚಿನ ಆಳಕ್ಕೆ ಅನುಗುಣವಾಗಿ ಮಣ್ಣಿನ ನಮೂನೆಗೆ ಹಾಗೂ ಬೆಳೆಗಳಿಗೆ ಸರಿಹೊಂದುವಂತೆ ಅಭಿವೃದ್ಧಿಪಡಿಸಲಾಗಿದೆ ಭಾರತ ಸರ್ಕಾರದಿಂದ ಮಾನ್ಯತೆ ಹೊಂದಿರುವ ಸಂಸ್ಥೆಯಿಂದ ಪರೀಕ್ಷಿಸಲ್ಪಟ್ಟು ಪ್ರಮಾಣ ಪತ್ರ ಹೊಂದಿರುವ ಸಾಯಿ ಒಂದು ಪಾಳೆಯ ತಿರು ನೇಗಿಲುಗಳು ಕರ್ನಾಟಕದಲ್ಲಿ ಸರ್ಕಾರದ ಸಹಾಯಧನದಲ್ಲಿಯೂ ಕೂಡ ಲಭ್ಯವಿದೆ ಕರ್ನಾಟಕದಲ್ಲಿ ಶ್ರೀ ಸಾಯಿ ಆಗ್ರೋ ಇಂಡಸ್ಟ್ರೀಸ್ ಸಂಸ್ಥೆಯ ಮುಖಾಂತರ ತಮ್ಮ ಕೃಷಿ ಉಪಕರಣಗಳನ್ನು ರಾಜ್ಯದ ರೈತರಿಗೆ ಸಬ್ಸಿಡಿ ದರದಲ್ಲಿ ಪೂರೈಸುತ್ತಿದೆ ಹುಬ್ಬಳ್ಳಿ ಬೆಳಗಾವಿ ಗೋಕಾಕ ಜಮಖಂಡಿ ಬಾಗಲಕೋಟೆ ವಿಜಯಪುರ ಗುಲ್ಬರ್ಗ ಕೊಪ್ಪಳ ಹಾವೇರಿ ದಾವಣಗೆರೆ ಚಿತ್ರದುರ್ಗ ಶಿವಮೊಗ್ಗ ಕೋಲಾರ ಚಿಕ್ಕಬಳ್ಳಾಪುರ ಗದಗಗಳಲ್ಲಿ ಮಾರಾಟ ಶಾಖೆಗಳನ್ನು ಹಾಗೂ ಸೇವಾ ಕೇಂದ್ರಗಳನ್ನು ಹೊಂದಿರುವ ಶ್ರೀ ಸಾಯಿ ಆಗ್ರೋ ಇಂಡಸ್ಟ್ರೀಸ್ ಸಂಸ್ಥೆಯು ರೈತರ ಅಚ್ಚುಮೆಚ್ಚಿನ ಬ್ರ್ಯಾಂಡ್ ಆಗಿ ಜನಪ್ರಿಯತೆಯನ್ನ ಹೊಂದಿದೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ಡಬ್ಲ್ಯೂ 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 ಡಾಟ್ ಸಾಯಿ ಆಗ್ರೋ ಡಾಟ್ ಕಾಮ್ ಅಥವಾ ಹತ್ತಿರದ ನಮ್ಮ ಸಂಸ್ಥೆಯ ಶಾಖಾ ಕಚೇರಿ ಅಥವಾ ವಿತರಕರನ್ನು ಸಂಪರ್ಕಿಸಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡಿ ಡಬಲ್ ನೈನ್ ಫೋರ್ ಡಬಲ್ ಫೈವ್ ಟೂ ಡಬಲ್ ಫೋರ್ ನೈನ್ ತ್ರೀ ಅಥವಾ ಡಬಲ್ ನೈನ್ ಏಟ್ ಜೀರೋ ಫೈವ್ ಫೈವ್ ತ್ರೀ ಏಟ್ 7-2.